ನನ್ನ ಹೆಸರು ರಮಾ. ನಾನು ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೀಗ ಇಪ್ಪತ್ನಾಲ್ಕು ವರ್ಷ. ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ರಿಷಬ್ ನನ್ನನ್ನು ಇಷ್ಟಪಡಲು ಶುರು ಮಾಡಿದ. ನಾವಿಬ್ಬರೂ ಒಟ್ಟಿಗೆ ಸೇರಿ ಕೆಲಸ ಮಾಡುತ್ತಿದ್ದೆವು ಮತ್ತು ಒಬ್ಬರಿಗೊಬ್ಬರು ಹೆಚ್ಚು ಸಮಯ ಕಳೆಯುತ್ತಿದ್ದೆವು. ರಿಷಬ್ ನನ್ನನ್ನು ಇಷ್ಟಪಡಲು ಪ್ರಾರಂಭಿಸಿದ. ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡುತ್ತಿದ್ದರಿಂದ ಒಬ್ಬರಿಗೊಬ್ಬರು ಹೆಚ್ಚು ಸಮಯವನ್ನು ಜೊತೆಯಲ್ಲೇ ಕಳೆಯುತ್ತಿದ್ದೆವು. ನಾನು ಕೂಡ ರಿಷಬ್ನನ್ನು ಇಷ್ಟಪಡಲು ಪ್ರಾರಂಭಿಸಿದೆ. ಅವನು ತುಂಬ ಉತ್ಸಾಹದಿಂದ ಮತ್ತು ಯಾವಾಗಲೂ ತಮಾಷೆ ಮಾಡುತ್ತಿದ್ದನು. ಕೆಲವೊಮ್ಮೆ ನಾವಿಬ್ಬರು ಹೊರಗಡೆ ಕಾಫಿ ಡೇ ಮತ್ತು ರೆಸ್ಟೋರೆಂಟ್ಗಳಿಗೆ ತಿನ್ನಲು ಹೋಗುತ್ತಿದ್ದೆವು. ಒಂದು ವರ್ಷ ಒಟ್ಟಿಗೆ ಕೆಲಸ ಮಾಡಿದ ನಂತರ ರಿಷಬ್ ನನ್ನನ್ನು ಮದುವೆಯಾಗಲು ಕೇಳಿದನು. ರಮಾ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನೀನು ತುಂಬ ಸುಂದರವಾಗಿದ್ದೀಯ. ನೀನು ನನ್ನ ಜೀವನದಲ್ಲಿ ಬಂದು ನನ್ನ ಬಾಳನ್ನು ಬೆಳಕಾಗಿಸು ಎಂದು ಹೇಳಿದನು. ನಾನು ಅವನನ್ನು ಮದುವೆಯಾಗಲು ಸಂತೋಷದಿಂದಲೇ ಒಪ್ಪಿಕೊಂಡೆ ಮತ್ತು ಅವನು ಮದುವೆಯ ಪ್ರಸ್ತಾಪದೊಂದಿಗೆ ನನ್ನ ಮನೆಗೂ ಕೂಡ ಬಂದನು. ನಮ್ಮ ಮದುವೆಯನ್ನು ಮನೆಯವರು ಕೂಡ ಒಪ್ಪಿಕೊಂಡು ನಿಶ್ಚಯಿಸಿದರು ಮತ್ತು ಈಗ ಮದುವೆಗೆ ಕೇವಲ ಹದಿನೈದು ದಿನಗಳು ಮಾತ್ರ ಉಳಿದಿದ್ದವು. ಮನೆಯಲ್ಲಿ ಮದುವೆಯ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದವು. ಆದರೆ ನಾನು ಈಗ ಆಫೀಸ್ಗೆ ಹೋಗುತ್ತಿದ್ದೆ ಮತ್ತು ಮದುವೆಗೆ ಎರಡು ದಿನಗಳ ಹಿಂದೆ ರಜಾ ಹಾಕಲು ಹೊರಟಿದ್ದೆ. ಪ್ರೈವೇಟ್ ಕಂಪನಿಯಲ್ಲಿ ರಜೆ ಸಿಗುವುದು ಕಷ್ಟವಾದ್ದರಿಂದ ಮನೆಯವರಿಂದಲೇ ತಯಾರಿ ನಡೆಯುತ್ತಿತ್ತು. ಆಗ ನನ್ನ ಅಣ್ಣ ಮದುವೆಯ ವಿಷಯವಾಗಿ ನನ್ನನ್ನು ಗೇಲಿ ಮಾಡುತ್ತಿದ್ದನು. ಈಗ ನನ್ನ ಜೀವನದಲ್ಲಿ ಹೊಸ ತಿರುವು ಬರುತ್ತದೆ ಎಂದು ಒಳಗೊಳಗೆ ಖುಷಿಪಟ್ಟೆ. ಈಗ ನಾನು ನನ್ನ ಒಂಟಿ ಜೀವನದಲ್ಲಿ ಪ್ರೀತಿಯನ್ನು ಪಡೆಯಲಿದ್ದೇನೆ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಅಗತ್ಯವಿರುವ ವಸ್ತುವನ್ನು ನಾನು ಪಡೆಯಲಿದ್ದೇನೆ ಎಂದುಕೊಂಡೆ. ಈಗ ನಾನು ರಿಷಬ್ನ ಯೋಚನೆಯಲ್ಲಿ ಕಳೆದು ಹೋಗಿದ್ದೆ. ರಿಷಬ್ ಪ್ರತಿ ರಾತ್ರಿ ನನಗೆ ಫೋನ್ ಮಾಡುತ್ತಿದ್ದರು. ಅವರು ಫೋನ್ ಮಾಡಿದಾಗ ನನ್ನೊಂದಿಗೆ ಹೆಚ್ಚು ಹೆಚ್ಚು ಹೊತ್ತು ಮಾತುಕತೆಯನ್ನು ನಡೆಸುತ್ತಿದ್ದರು. ಅವರು ಮದುವೆಯ ರಾತ್ರಿಯ ಬಗ್ಗೆ ಮಾತನಾಡುತ್ತಿದ್ದರು ಮತ್ತು ನಾನು ಆ ಆಲೋಚನೆಗಳಲ್ಲಿ ಕಳೆದು ಹೋಗುತ್ತಿದ್ದೆ. ನನ್ನ ಜೊತೆ ಕೆಲಸ ಮಾಡುತ್ತಿದ್ದವರು ಕೂಡ ನಮ್ಮಿಬ್ಬರ ಬಗ್ಗೆ ಯಾವಾಗಲೂ ತಮಾಷೆ ಮಾಡುತ್ತಿದ್ದರು. ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಚಂಡಮಾರುತ ಬರಲು ಕಾಯುತ್ತಿತ್ತು. ಅದರ ಬಗ್ಗೆ ನನಗೆ ಸಂಪೂರ್ಣವಾಗಿ ತಿಳಿದಿರಲಿಲ್ಲ. ಒಂದೆಡೆ ರಿಷಬ್ ಮತ್ತು ನನ್ನ ಜೀವನದ ಬಗ್ಗೆ ಹೊಸ ಕನಸುಗಳನ್ನು ಕಾಣುತ್ತಿದ್ದೆ. ಇನ್ನೊಂದೆಡೆ ನನ್ನ ಜೀವನದಲ್ಲಿ ಭೂಕಂಪವೊಂದು ನಿಧಾನವಾಗಿ ಸದ್ದು ಮಾಡುತ್ತಿತ್ತು. ಆದರೆ ನನ್ನ ಜೀವನದಲ್ಲಿ ನನಗೆ ಈ ರೀತಿ ಆಗುತ್ತೆ ಎಂದು ನಾನು ಎಂದೂ ತಿಳಿದಿರಲಿಲ್ಲ. ಒಂದು ದಿನ ರಿಷಬ್ ಕೆಲಸಕ್ಕೆ ಬರಲಿಲ್ಲ. ಅವನಿಗೆ ಕೋಲ್ಡ್ ಆಗಿ ಜ್ವರ ಬಂದಿದ್ದರಿಂದ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ. ಆದ್ದರಿಂದಾಗಿ ನಾನು ಆಫೀಸ್ನಲ್ಲಿ ಹೆಚ್ಚು ಹೊತ್ತು ಕೆಲಸ ಮಾಡಬೇಕಾಯಿತು. ಕೆಲಸ ಮುಗಿಯುವ ಹೊತ್ತಿಗೆ ಸುಮಾರು ರಾತ್ರಿ ಒಂಬತ್ತು ಮೂವತ್ತು ಆಗಿದ್ದರಿಂದ ಇನ್ನು ಆಫೀಸಿನಲ್ಲಿ ಇರಲು ಸಾಧ್ಯವಾಗಲಿಲ್ಲ. ನಾನು ತಕ್ಷಣ ನನ್ನ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋದೆ. ನಂತರ ನಾನು ರಸ್ತೆಯಲ್ಲಿ ಆಟೋಗಾಗಿ ಕಾಯುತ್ತಿದ್ದೆ. ಆದರೆ ವಾತಾವರಣ ಇದ್ದಕ್ಕಿದ್ದಂತೆ ಹದಗೆಡಲು ಪ್ರಾರಂಭಿಸಿತು. ಜೊತೆಗೆ ಮಳೆಯು ಜಿಡಿಹನಿ ಹಾಕುತ್ತಾ ಭೂಮಿಗಿಳಿಯುತ್ತಿತ್ತು. ನನಗೆ ಅಲ್ಲಿ ನಿಲ್ಲಲು ಜಾಗವಿಲ್ಲದಿದ್ದರಿಂದ ಮಳೆ ಜೋರಾದಾಗ ಕೊಚ್ಚಿ ಹೋಗತೊಡಗಿದೆ. ರಾತ್ರಿ ತುಂಬ ತಡವಾಗಿತ್ತು. ನನಗೆ ಚಿಂತೆ ಶುರುವಾಯಿತು. ನನ್ನ ಬಟ್ಟೆಗಳೆಲ್ಲ ನೆನೆದು ತುಂಬ ಒದ್ದೆಯಾಗಿದ್ದವು. ಸ್ವಲ್ಪ ಹೊತ್ತಿನ ನಂತರ ಒಂದು ಕಾರು ಬಂದು ನನ್ನ ಮುಂದೆ ನಿಂತುಕೊಂಡಿತು. ಕಾರಿನೊಳಗಿದ್ದ ಹುಡುಗನೊಬ್ಬ ಕಾರಿನ ಕಿಟಕಿಯಿಂದ ಕಾರಿನೊಳಗೆ ಬನ್ನಿ ಎಂದು ಕರೆಯುತ್ತಿದ್ದನು. ನಾನು ಅವನನ್ನು ನೋಡಿದಾಗ ಅವನು ಯಾರೆಂದು ಗುರುತಿಸಿದೆ. ಅವರು ನಮ್ಮ ಆಫೀಸ್ನ ಎದುರಿಗಿನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ.
ಲಿಫ್ಟಿನಲ್ಲಿ ಹೋಗುವಾಗ ಮತ್ತು ಬರುವಾಗ ನಾನು ಅವನನ್ನು ಅನೇಕ ಬಾರಿ ನೋಡಿದ್ದೆ. ನಾನು ಅವನೊಂದಿಗೆ ಲಿಫ್ಟ್ನಲ್ಲಿ ಒಬ್ಬಳೇ ಇರುವಾಗ ಅವನು ನನ್ನನ್ನು ಕದ್ದು ಮುಚ್ಚಿ ನೋಡುವಂತೆ ನೋಡುತ್ತಿದ್ದ. ಈ ಹಿಂದೆ ಒಮ್ಮೆ ನಾನು ಆಫೀಸ್ನ ಕೆಲಸ ಮುಗಿಸಿ ಆಟೋಗಾಗಿ ಕಾಯುತ್ತಿದ್ದಾಗ ಈ ಹುಡುಗ ನನ್ನ ಬಳಿಗೆ ಬಂದು ಲಿಫ್ಟ್ ಕೊಡಲು ಮುಂದಾದ. ಆದರೆ ಆಗ ರಿಷಬ್ ಬಂದು ನನ್ನನ್ನು ಅಲ್ಲಿಂದ ಕರೆದುಕೊಂಡು ಹೋದ. ಆ ಹುಡುಗ ಆಗ ನನ್ನ ಮತ್ತು ರಿಷಬ್ನನ್ನ ಕಾರಿನಲ್ಲಿ ಕೂತು ಬಹಳ ಸಮಯದಿಂದ ಹಿಂಬಾಲಿಸುತ್ತಿದ್ದನು. ಆದರೆ ಈ ಬಾರಿ ರಿಷಬ್ ಕೂಡ ಇಲ್ಲ ಮತ್ತು ಈ ಹುಡುಗ ನನಗೆ ಲಿಫ್ಟ್ ಕೊಡುತ್ತೇನೆ ಎಂದು ಹೇಳುತ್ತಿದ್ದಾನೆ. ಈಗ ಏನು ಮಾಡಲಿ ಎಂದು ಯೋಚಿಸುತ್ತಾ ನಾನು ಅವನನ್ನು ನೋಡಿದೆ ಮತ್ತು ಅವನೊಂದಿಗೆ ನಾನು ಮಾತನಾಡಲಿಲ್ಲ. ಅಪರಿಚಿತರಿಂದ ಲಿಫ್ಟ್ ತೆಗೆದುಕೊಳ್ಳುವುದು ಸರಿಯಲ್ಲ ಎಂದು ನಾನು ಅವನಿಗೆ ನೋ thanks, ನಾನು ಆಟೋಗೆ ಕಾಯುತ್ತಿದ್ದೇನೆ ಅಂತ ಹೇಳಿದೆ. ಅಷ್ಟರಲ್ಲಿ ಆ ಹುಡುಗ ಕಾರಿನಿಂದ ಕೆಳಗಿಳಿದು ಹೊರಗೆ ಬಂದನು. ಅಷ್ಟೊತ್ತಿಗಾಗಲೇ ಸುಮಾರು ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಈ ಸಮಯದಲ್ಲಿ ನಿಮಗೆ ಆಟೋ ಸಿಗುವುದಿಲ್ಲ, ಏಕೆಂದರೆ ವಾತಾವರಣ ತುಂಬ ಕೆಟ್ಟದಾಗಿದೆ, ಮಳೆ ಕೂಡ ಜೋರಾಗಿ ಬರುತ್ತಿದೆ, ನೀವು ಸುಮ್ಮನೆ ನನ್ನೊಂದಿಗೆ ಬನ್ನಿ ಎಂದು ಹೇಳಿದನು. ಅವನು ಆ ಮಾತನ್ನು ಹೇಳಿ ನನ್ನ ಉತ್ತರಕ್ಕಾಗಿ ಕಾಯುತ್ತಿದ್ದನು. ನಾನು ಸ್ವಲ್ಪ ಯೋಚಿಸಿದ ನಂತರ ನಾನು ಇಷ್ಟೊತ್ತಿನಲ್ಲಿ ಇಲ್ಲಿ ನಿಲ್ಲುವುದು ಸರಿಯಲ್ಲ, ಅವನ ಸಹಾಯವನ್ನು ತೆಗೆದುಕೊಳ್ಳಬೇಕು ಅಂತ ಅನಿಸಿತು ಮತ್ತು ನಾನು ಅವನೊಂದಿಗೆ ಅವನ ಕಾರಿನಲ್ಲಿ ಕುಳಿತುಕೊಂಡೆ. ನಂತರ ಅವನು ಹೇಳಿದನು, ನೀನು ಮಳೆಯಲ್ಲಿ ನೆನೆದು ತುಂಬ ಒದ್ದೆಯಾಗಿದ್ದೀಯಾ, ನನ್ನ ಮನೆ ಇಲ್ಲೇ ಮುಂದೆ ಇದೆ, ಮೊದಲು ನಿನ್ನ ಬಟ್ಟೆಯನ್ನು ಬದಲಾಯಿಸಿಕೊ, ನಂತರ ನಾನು ನಿನ್ನನ್ನು ನಿನ್ನ ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿದ. ನಾನು ಚಳಿಯಿಂದ ನಡುಗುತ್ತಿದ್ದೆ. ಅವನು ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು. ನನಗೆ ಒಂದು ಟವಲ್ ಕೊಟ್ಟು ಅದರ ಜೊತೆಗೆ ಅವನ ಒಂದು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟನ್ನು ಕೊಟ್ಟು ಇದನ್ನು ನೀವು ಹಾಕಿಕೊಳ್ಳಿ ಎಂದು ಹೇಳಿದನು. ನಂತರ ಅವನು ರೂಮಿನಿಂದ ಹೊರಗೆ ಹೋಗಿದ್ದ. ನಾನು ಬಟ್ಟೆಯನ್ನು ತೆಗೆದು ನನ್ನ ದೇಹವನ್ನು ಒರೆಸುವಾಗ ನನ್ನ ಮುಂದೆ ಹೇರ್ ಡ್ರೈಯರ್ ಇರುವುದನ್ನು ನೋಡಿದೆ. ನಾನು ಮೊದಲು ನನ್ನ ಕೂದಲನ್ನು ಒಣಗಿಸಲು ಯೋಚಿಸಿದೆ, ಏಕೆಂದರೆ ನನಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ಅಥವಾ ಮಳೆಯಲ್ಲಿ ನೆನೆದರೆ ತಲೆನೋವು ತುಂಬ ಹೆಚ್ಚಾಗಿ ಬರುತ್ತಿತ್ತು. ಅದಕ್ಕಾಗಿ ನನ್ನ ಕೂದಲನ್ನು ಒಣಗಿಸಲು ಹೇರ್ ಡ್ರೈಯರನ್ನು ಉಪಯೋಗಿಸಿಕೊಂಡೆ. ಅದು ಸ್ವಲ್ಪ ಸಮಯ ತೆಗೆದುಕೊಂಡಿತು. ನಂತರ ನನ್ನ ದೇಹವನ್ನೆಲ್ಲ ಒರೆಸಿಕೊಂಡ ನಂತರ ಆ ಹುಡುಗ ಕೊಟ್ಟ ಬಟ್ಟೆಯನ್ನು ಹಾಕಿಕೊಳ್ಳಲು ಕೈಗೆ ತೆಗೆದುಕೊಂಡೆ. ಆಗ ತಕ್ಷಣ ರೂಮಿನೊಳಗೆ ಆ ಹುಡುಗ ಬಂದನು. ಆ ಸಮಯದಲ್ಲಿ ನನ್ನ ಮೈಮೇಲೆ ಒಂದು ತುಂಡು ಬಟ್ಟೆಯೂ ಇರಲಿಲ್ಲ. ಅವನು ನನ್ನನ್ನು ಆ ಸ್ಥಿತಿಯಲ್ಲಿ ನೋಡಿದನು. ಒಂದು ಕ್ಷಣ ಅವನು ಹಾಗೆ ನನ್ನನ್ನು ನೋಡುತ್ತಾ ನಿಂತು ಬಿಟ್ಟನು. ತಕ್ಷಣ ಅವನು ನನ್ನನ್ನು ಕ್ಷಮೆಯಾಚಿಸಿ ಬಾಗಿಲು ಮುಚ್ಚಿದನು. ಆಗ ನನ್ನ ಪರಿಸ್ಥಿತಿ ಇನ್ನೂ ತುಂಬ ಹದಗೆಟ್ಟಿತ್ತು. ಒಬ್ಬ ಹುಡುಗ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದನು. ನಾನು ತಕ್ಷಣ ಅವನು ಕೊಟ್ಟ ಬಟ್ಟೆಯನ್ನು ಧರಿಸಿದೆ. ಆದರೆ ನನಗೆ ಅವನ ಪ್ಯಾಂಟನ್ನು ಹಾಕಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾನು ಟವಲನ್ನು ಸುತ್ತಿಕೊಂಡು ಹೊರಗೆ ಬಂದೆ. ನಾನು ಹೊರಗೆ ಬಂದ ತಕ್ಷಣ ಆ ಹುಡುಗ ನನ್ನನ್ನು ಕ್ಷಮಿಸಿ ಎಂದು ಕೇಳಿ ನಾನು ಬಾಗಿಲು ತಟ್ಟಿ ನಂತರ ಒಳಗೆ ಬಂದೆ. ಆದರೆ ನೀವು ನಾನು ಬಾಗಿಲು ತಟ್ಟಿದಾಗ ಏನನ್ನೂ ಉತ್ತರಿಸಲಿಲ್ಲ ಎಂದು ಕೇಳಿದನು. ಅವನು ಬಾಗಿಲು ತಟ್ಟಿದಾಗ ನನ್ನ ಗಮನಕ್ಕೆ ಬಂದಿತು. ಆ ಸಮಯದಲ್ಲಿ ನಾನು ಏನನ್ನು ಹೇಳಲಾಗದಷ್ಟು ವಿಚಲಿತಳಾಗಿದ್ದೆ. ಆದರೆ ಈಗ ಏನೇ ನಡೆದಿದ್ದರೂ ಅದು ನನ್ನದೇ ತಪ್ಪಾಗಿತ್ತು. ನಂತರ ನಾನು ನಿಮ್ಮ ಪ್ಯಾಂಟ್ ನನಗೆ ಸರಿಹೊಂದುತ್ತಿಲ್ಲ ಎಂದು ಹೇಳಿದೆ. ಹಾಗಿದ್ರೆ ನಾನು ನಿನ್ನ ಬಟ್ಟೆಗಳನ್ನು ವಾಷಿಂಗ್ ಮೆಷಿನ್ಗೆ ಹಾಕುತ್ತೇನೆ, ಅದು ಸಂಪೂರ್ಣವಾಗಿ ಒಣಗಿಸುತ್ತದೆ. ನಂತರ ನೀನು ಅದೇ ಬಟ್ಟೆಯನ್ನು ಹಾಕಿಕೊಂಡು ಆರಾಮವಾಗಿ ನಿಮ್ಮ ಮನೆಗೆ ಹೋಗಬಹುದು ಎಂದನು. ಅವರು ನನ್ನ ಬಟ್ಟೆಯನ್ನು ವಾಷಿಂಗ್ ಮೆಷಿನ್ಗೆ ಹಾಕಿ ಒಣಗಲು ಹಾಕಿದರು. ನಂತರ ನಾನು ನಿಮಗೆ ತಿನ್ನಲು ಕುಡಿಯಲು ಏನನ್ನಾದರೂ ಕೊಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದ.
ನಂತರ ನನಗೆ ಒಂದು ಪ್ಲೇಟ್ನಲ್ಲಿ ಚಿಪ್ಸ್ ಮತ್ತು ಒಂದು ಕಪ್ ಕಾಫಿಯನ್ನು ತಂದುಕೊಟ್ಟನು. ಅವನು ಅಷ್ಟೊತ್ತಿಗಾಗಲೇ ಅಡಿಗೆ ರೆಡಿ ಮಾಡಿದ್ದ. ನಾವಿಬ್ಬರೂ ಒಟ್ಟಿಗೆ ಊಟಕ್ಕೆ ಕುಳಿತುಕೊಂಡೆವು. ಅವನು ಊಟ ಮಾಡುತ್ತಾ ನನ್ನನ್ನೇ ನೋಡುತ್ತಿದ್ದ. ನನ್ನ ಶರ್ಟಿನ ಮೇಲಿನ ಗುಂಡಿಯನ್ನು ನಾನು ಹಾಕಿಕೊಂಡಿರಲಿಲ್ಲ. ಅವನು ನನ್ನ ದೇಹವನ್ನು ನೋಡುತ್ತಿರುವುದು ನನ್ನ ಗಮನಕ್ಕೆ ಬಂದಿತು. ಇದನ್ನು ನಾನು ಅರಿತುಕೊಂಡ ತಕ್ಷಣ ಅವರು ನನ್ನ ಹತ್ತಿರ ಬಂದರು. ಅವರು ನನ್ನ ಶರ್ಟ್ನ ಗುಂಡಿಯನ್ನು ಹಾಕಲು ಪ್ರಾರಂಭಿಸಿದರು. ಅವರು ನೋಡಲು ತುಂಬ ಚೆನ್ನಾಗಿದ್ದರು. ನಾನು ಅವರ ಮುಖವನ್ನೇ ನೋಡುತ್ತಿದ್ದೆ. ಆಗ ಅವರು, ನಾನು ನಿನಗೆ ಒಂದು ಪೈಜಾಮ್ ತಂದು ಕೊಡುತ್ತೇನೆ, ನೀನು ಅದನ್ನು ಹಾಕಿಕೋ, ಹೀಗೆ ಹೇಳುತ್ತಾ ನನಗಾಗಿ ಪೈಜಾಮ ತಂದುಕೊಟ್ಟನು. ನಾನು ನನ್ನ ಪೈಜಾಮವನ್ನು ಹಾಕಿಕೊಳ್ಳಲು ರೂಮಿಗೆ ಬಂದೆ. ಆದರೆ ನಾನು ಯಾವ ಆಲೋಚನೆಯಲ್ಲಿ ಮುಳುಗಿದ್ದೆ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನು ಬಾಗಿಲು ಮುಚ್ಚಲು ಮರೆತು ಹೋಗಿದ್ದೆ. ಹಾಗೆ ಅಲ್ಲಿ ಪೈಜಾಮ ಬದಲಾಯಿಸಲು ಪ್ರಾರಂಭಿಸಿದೆ. ಅವನು ಅಲ್ಲಿಯೇ ನಿಂತು ನನ್ನನ್ನು ನೋಡುತ್ತಿದ್ದರು. ನಾನು ನನ್ನ ಪೈಜಾಮ ಧರಿಸುವ ಮೊದಲೇ ಅವರು ನನ್ನ ಹತ್ತಿರ ಬಂದು ನನ್ನನ್ನು ತನ್ನ ತೋಳಿನಲ್ಲಿ ತೆಗೆದುಕೊಂಡರು. ನನ್ನ ತುಟಿಗಳಿಗೆ ಮುತ್ತಿಡಲು ಪ್ರಾರಂಭಿಸಿದನು. ನಾನು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಅವನು ನನ್ನನ್ನು ಎತ್ತಿಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿದ. ನಾವಿಬ್ಬರು ಜೋರಾಗಿ ಉಸಿರಾಡಲು ಶುರು ಮಾಡಿದೆವು. ಅವನು ನನಗೆ ಮುತ್ತು ಕೊಡಲು ಪ್ರಾರಂಭಿಸಿದನು ಮತ್ತು ನಾನು ಅವನ ಪ್ರೀತಿಯಲ್ಲಿ ಮುಳುಗಿಬಿಟ್ಟಿದ್ದೆ. ನನಗೆ ನನ್ನ ಮೇಲೆ ಪ್ರಜ್ಞೆ ಇಲ್ಲದಂತೆ ಆಗಿಬಿಟ್ಟಿತ್ತು. ಈಗ ಅವನು ನಿಧಾನವಾಗಿ ನನ್ನ ಶರ್ಟಿನ ಒಂದೊಂದೇ ಗುಂಡಿಗಳನ್ನು ತೆಗೆಯಲು ಪ್ರಾರಂಭಿಸಿದ. ನನಗೆ ಇದು ಹುಡುಗನ ಮೊದಲ ಮುತ್ತಾಗಿತ್ತು. ರಿಷಬ್ ನನಗೆ ಇಲ್ಲಿಯವರೆಗೆ ಎಂದೂ ಒಂದು ಮುತ್ತನ್ನು ಕೊಟ್ಟಿರಲಿಲ್ಲ. ಅವನು ಕೇವಲ ನನ್ನ ಕೈಯನ್ನು ಮಾತ್ರ ಹಿಡಿದಿದ್ದ. ರಿಷಬ್ ಯೋಚನೆ ಬಂದ ಕೂಡಲೇ ನನಗೆ ಮದುವೆ ಆಗುವ ವಿಚಾರ ನೆನಪಾಯಿತು. ಆದರೆ ಈಗ ಇಷ್ಟಾದರೂ ತಡೆಯಲಾರದ ಸ್ಥಿತಿಗೆ ತಲುಪಿದ್ದೆ. ನಾನು ಇವನ ಪ್ರೀತಿ ಆಳದಲ್ಲಿ ಮುಳುಗಿ ಹೋಗಿದ್ದೆ. ನಾನು ಅರ್ಧ ಗಂಟೆಯವರೆಗೆ ಉತ್ಸಾಹದಿಂದ ಪ್ರೀತಿಸುತ್ತಿದ್ದೆ. ಆದರೆ ಇದ್ದಕ್ಕಿದ್ದಂತೆ ನಾನು ಏನು ಮಾಡುತ್ತಿದ್ದೇನೆ ಎಂದು ಯೋಚಿಸಿದೆ. ಇದನ್ನು ಯೋಚಿಸಿದ ತಕ್ಷಣ ನನ್ನ ಕಣ್ಣುಗಳಲ್ಲಿ ನೀರು ಬಂದಿತು. ಆಗ ನಾನು ಅವನಲ್ಲಿ ಕೇಳಿದೆ, ನಾನು ನಿನ್ನ ಜೊತೆ ಏನು ಮಾಡ್ತಾ ಇದ್ದೇನೆ, ನನಗೆ ನಿನ್ನ ಪರಿಚಯವೂ ಇಲ್ಲ ಎಂದು ಹೇಳಿದೆ. ಆಗ ಅವನು ಹೇಳಿದ, ನನ್ನ ಹೆಸರು ವಿಜಯ್ ಪಾಟೀಲ್ ಎಂದು. ಆ ಹೆಸರನ್ನು ಕೇಳಿದ ತಕ್ಷಣ ನಾನು ಒಮ್ಮೆ ಬೆಚ್ಚಿಬಿದ್ದೆ. ಏಕೆಂದರೆ ನನ್ನ ಪಕ್ಕದ ಆಫೀಸಿನ ಸಿಇಒ ಹೆಸರೇ ವಿಜಯ್ ಪಾಟೀಲ್ ಆಗಿರುವ ಕಾರಣ ತುಂಬ ಹೆದರಿಕೆ ಆಯಿತು. ಅಂದರೆ ಇವನು ತುಂಬ ಶ್ರೀಮಂತ ಹುಡುಗ ಅಂತ ಗೊತ್ತೇ ಇರಲಿಲ್ಲ. ಏಕೆಂದರೆ ನಾನು ಅವನನ್ನು ಯಾವಾಗಲೂ ನನ್ನ ಆಫೀಸಿನ ಸುತ್ತಲೂ ನೋಡುತ್ತಿದ್ದೆ ಮತ್ತು ಅವನು ಪ್ರತಿದಿನ ಲಿಫ್ಟ್ನಲ್ಲಿ ನನ್ನೊಂದಿಗೆ ಓಡಾಡುತ್ತಿದ್ದ. ಆದರೆ ನಾನು ಅವನತ್ತ ಯಾವತ್ತೂ ಗಮನ ಹರಿಸಿರಲಿಲ್ಲ. ಆಗ ನನಗೆ ಏನು ಹೇಳಲು ತೋಚಲಿಲ್ಲ. ಆದರೂ ನನಗೆ ಅವರನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅವನು ತನ್ನನ್ನು ಹೇಗೆ ನಿಯಂತ್ರಿಸಿಕೊಳ್ಳಬಹುದೆಂದು ನನಗೆ ತಿಳಿದಿರಲಿಲ್ಲ. ಆದರೆ ಅವನು ನನ್ನ ಕಣ್ಣಲ್ಲಿನ ನೀರು ನೋಡಿ ಅವನನ್ನು ಅವನು ನಿಯಂತ್ರಿಸಿಕೊಂಡು ರೂಮಿನಿಂದ ಹೊರಹೋದನು. ಅವನು ತನ್ನ ಮಿತಿಯನ್ನು ದಾಟಲಿಲ್ಲ ಮತ್ತು ನನ್ನ ಗೌರವ ಹಾಗೇ ಇತ್ತು. ನಾನು ತಕ್ಷಣ ಎದ್ದು ಮತ್ತು ನನ್ನ ಒದ್ದೆಯಾದ ಬಟ್ಟೆಗಳನ್ನು ಒಣಗಿರುವುದನ್ನು ನೋಡಿದೆ. ನಾನು ಬೇಗ ಬಟ್ಟೆಗಳನ್ನು ಹಾಕಿಕೊಂಡೆ. ವಿಜಯ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಹ ನೋಡಲಿಲ್ಲ. ಆದರೆ ನಾನು ಅವನೊಂದಿಗೆ ಮಾತನಾಡಲು ಬಯಸಿದ್ದೆ. ಅವನು ನನ್ನ ಹತ್ತಿರ ನೋಡದೆ ನಿನ್ನನ್ನು ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿ ಅವನು ಎರಡು ಛತ್ರಿಗಳನ್ನು ತೆಗೆದುಕೊಂಡ.
ನಾವಿಬ್ಬರು ಕಾರಿನಲ್ಲಿ ಕುಳಿತೆವು. ವಿಜಯ್ ನನ್ನ ಜೊತೆ ಮಾತನಾಡಬೇಕು, ನಮ್ಮಿಬ್ಬರ ನಡುವೆ ಏನಾಗಿದೆ, ನಮ್ಮಿಬ್ಬರ ಬಗ್ಗೆ ಏನಾದರೂ ಮಾತನಾಡಬೇಕು ಅಂತ ನಾನು ಕಾಯುತ್ತಿದ್ದೆ. ಆದರೆ ಅವನಿಗೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗಲಿಲ್ಲ. ಆಗ ನನ್ನ ಮನೆಯ ಹತ್ತಿರ ಬಂದಿತ್ತು. ತಕ್ಷಣ ವಿಜಯ್ ಕಾರ್ ನಿಲ್ಲಿಸಿದ. ನೀನು ಬೇಕಾದರೆ ಆ ಛತ್ರಿಯನ್ನು ತೆಗೆದುಕೊಂಡು ಹೋಗು ಎಂದು ಹೇಳಿದ. ನಾನು ಅವನನ್ನು ನೋಡಲು ಪ್ರಾರಂಭಿಸಿದಾಗ ಅವನು ತನ್ನ ಪರ್ಸ್ನಿಂದ ಒಂದು ವಿಸಿಟಿಂಗ್ ಕಾರ್ಡ್ ತೆಗೆದು ನನಗೆ ಕೊಟ್ಟನು. ಕಾರ್ಡನ್ನು ಕೈಯಲ್ಲಿ ಹಿಡಿದುಕೊಂಡು ಅವನು ಏನನ್ನು ಹೇಳುತ್ತಾನೆ ಎಂದು ನಾನು ಕಾಯಲು ಪ್ರಾರಂಭಿಸಿದೆ. ಆದರೆ ಅವನು ಮೌನವಾಗಿಯೇ ಇದ್ದ. ತಟ್ಟನೆ ನನಗೆ ಏನಾಯಿತು ಗೊತ್ತಿಲ್ಲ. ನಾನು ಅವನ ಹತ್ತಿರ ಹೋಗಿ ಅವನ ತುಟಿಗೆ ಒಂದು ಮುತ್ತು ಕೊಟ್ಟೆ. ಅವನು ನನ್ನನ್ನು ಪ್ರೀತಿಯ ಕಣ್ಣುಗಳಿಂದ ನೋಡುತ್ತಿದ್ದನು. ನಾನು ಕಾರಿನಿಂದ ಹಿಡಿದು ನನ್ನ ಮನೆಗೆ ಬಂದೆ. ನಂತರ ನಾನು ನನ್ನ ರೂಮಿಗೆ ಮಲಗಲು ಹೋದಾಗ ಇಂದು ನನಗೆ ಏನಾಯಿತು ಎಂದು ಅರ್ಧ ಗಂಟೆಯವರೆಗೂ ಯೋಚಿಸುತ್ತಲೇ ಇದ್ದೆ. ನಂತರ ನಾನು ಅವರ ಕಾರ್ಡನ್ನು ತೆಗೆದು ನೋಡಿದೆ ಮತ್ತು ಅದರಲ್ಲಿ ವಿಜಯ್ನ ಫೋನ್ ನಂಬರ್ ಇತ್ತು. ನಾನು ಏನನ್ನು ಯೋಚಿಸದೆ ಅವನ ನಂಬರ್ ಡಯಲ್ ಮಾಡಿದೆ. ವಿಜಯ್ ಫೋನ್ ರಿಸೀವ್ ಮಾಡಿದಾಗ ನಾನು ರಮಾ, ಇವತ್ತು ಏನೆಲ್ಲ ನಡೆಯಿತು ಎಂದು ಅನ್ನುತ್ತಿರುವಾಗ ಅವರು ನನ್ನ ಮಾತಿಗೆ ಅಡ್ಡಪಡಿಸಿ, ನಾನು ನನ್ನ ಬೆಡ್ರೂಮ್ನಲ್ಲಿ ಅದೇ ಹಾಸಿಗೆ ಮೇಲೆ ಮಲಗಿ ನಿನ್ನ ಜೊತೆ ಕಳೆದ ಆ ನೆನಪುಗಳಲ್ಲಿ ಕಳೆದು ಹೋಗಿದ್ದೇನೆ ಎಂದನು. ಇದು ನನ್ನ ಜೀವನದ ಅತ್ಯಂತ ಸುಂದರ ಕ್ಷಣ ಅಂತಲೂ ಹೇಳಿದನು. ನನ್ನ ಹೃದಯಕ್ಕೆ ಏನಾಯಿತು ಎಂದು ನನಗೆ ತಿಳಿದಿಲ್ಲ. ಈ ಸೆಳೆತ ನನ್ನನ್ನು ವಿಜಯ್ ಕಡೆಗೆ ಎಳೆಯುತ್ತಿತ್ತು. ನಿಧಾನವಾಗಿ ನನಗೆ ನಿದ್ದೆ ಬರತೊಡಗಿತು. ನಂತರ ನಾನು ವಿಜಯ್ಗೆ ಗುಡ್ ನೈಟ್ ಹೇಳಿ ಫೋನ್ ಇಟ್ಟು ಮಲಗಿಕೊಂಡೆ. ಮರುದಿನ ಬೆಳಗ್ಗೆ ಎದ್ದಾಗ ನನ್ನ ಫೋನ್ ತೆಗೆದುಕೊಂಡು ವಿಜಯ್ಗೆ ಒಂದು ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಮಾಡಿದೆ. ಇಂದು ಶನಿವಾರವಾಗಿತ್ತು. ನಮಗೆ ರಜೆ ಕೂಡ ಇತ್ತು. ಅಂದರೆ ನನಗೆ ಇವತ್ತು ವಿಜಯ್ನನ್ನು ನೋಡಲು ಸಾಧ್ಯವಾಗುವುದಿಲ್ಲ ಎಂದುಕೊಂಡೆ. ತಕ್ಷಣ ಆ ಕಡೆಯಿಂದ ವಿಜಯ್ ಮೆಸೇಜ್ ಬಂತು. ಇವತ್ತು ಏನು ಮಾಡುತ್ತಿದ್ದೀಯಾ ಎಂದು ಮೆಸೇಜ್ ಮಾಡಿದ್ದ. ಆಗ ನಾನು ಇವತ್ತು ಮದುವೆ ಶಾಪಿಂಗಿಗೆ ಹೋಗಬೇಕಿತ್ತು, ಆದರೂ ಇವತ್ತು ನಾನು ಫ್ರೀ ಆಗಿದ್ದೇನೆ ಎಂದು ಅವನಿಗೆ ಮೆಸೇಜ್ ಮಾಡಿದೆ. ಆದರೆ ಅದು ಪ್ರೀತಿಯ ಮತ್ತೊಂದ ಗೊತ್ತಿಲ್ಲ. ನಂತರ ಅವನು ನನಗೆ ಮೆಸೇಜ್ ಮಾಡಿದ, ಹಾಗಾದರೆ ನನ್ನ ಮನೆಗೆ ಇಂದು ಮಧ್ಯಾಹ್ನ ಊಟಕ್ಕೆ ಬನ್ನಿ, ನಾನು ನಿಮಗಾಗಿ ನನ್ನ ಕೈಯಾರೆ ಊಟವನ್ನು ಸಿದ್ಧ ಮಾಡುತ್ತೇನೆ ಎಂದು ಹೇಳಿದ. ನಾನು ಮಧ್ಯಾಹ್ನ ಆಗುವುದನ್ನೇ ಕಾಯತೊಡಗಿದೆ. ನಂತರ ನಾನು ಸ್ನಾನ ಮಾಡಿ ವಿಜಯ್ ಮನೆಗೆ ಹೋಗಲು ರೆಡಿಯಾಗಲು ನಿಂತೆ. ಬೇಗ ಬೇಗನೆ ರೆಡಿಯಾಗಿ ಹೊರಟೆ. ಆದರೆ ಅಪ್ಪ ಅಮ್ಮನ ಬಳಿ ನಾನು ಶಾಪಿಂಗಿಗೆ ಒಬ್ಬಳೇ ಹೋಗುತ್ತಿದ್ದೇನೆ, ಇಂದು ರಿಷಬ್ನನ್ನು ಭೇಟಿಯಾಗಬೇಕು ಎಂದು ಹೇಳಿದೆ. ಆದರೆ ಅದಕ್ಕೂ ಮೊದಲು ನಾನು ವಿಜಯ್ನನ್ನು ಭೇಟಿಯಾಗಲು ಬಯಸಿದ್ದೆ. ನಮ್ಮಿಬ್ಬರ ನಡುವೆ ಏನೇ ನಡೆದರೂ ನನ್ನ ಜೀವನದಲ್ಲಿ ಭೂಕಂಪವನ್ನು ಸೃಷ್ಟಿಸಿತ್ತು. ನಾನು ಮಧ್ಯಾಹ್ನ ಹನ್ನೆರಡೂವರೆ ಹೊತ್ತಿಗೆ ವಿಜಯ್ ಮನೆ ತಲುಪಿದೆ. ಅವರು ನನ್ನನ್ನು ನೋಡಿ ಮುಗುಳ್ನಗುತ್ತಾ ಮನೆ ಒಳಗೆ ಕರೆದರು. ಊಟ ರೆಡಿಯಾಗಿದೆ, ಮೊದಲು ಊಟ ತಿನ್ನೋಣ, ನಂತರ ಇಬ್ಬರು ಕೂತು ಮಾತನಾಡೋಣ ಎಂದು ಹೇಳಿದರು. ಅವರು ಮಾಡಿದ್ದ ಅಡುಗೆ ತುಂಬ ರುಚಿಕರವಾಗಿತ್ತು. ಊಟವಾದ ನಂತರ ನಾನು ಹೇಳಿದೆ, ನೋಡು ವಿಜಯ್, ನಿನ್ನೆ ಏನಾಯಿತು, ಅದು ಹೇಗೆ ಸಂಭವಿಸಿತು ಎಂದು ನನಗೆ ತಿಳಿದಿಲ್ಲ. ಆದರೆ ನನ್ನ ಮದುವೆ ನಿಶ್ಚಯವಾಗಿದೆ ಮತ್ತು ನನ್ನ ಮದುವೆ ಇನ್ನು ಹದಿನೈದು ದಿನಗಳಲ್ಲಿ ಆಗಲಿದೆ ಎಂದು ಹೇಳಿದೆ. ನನ್ನ ಮಾತು ಕೇಳಿದ ನಂತರ ಅವರ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು.
ಅವನು ನನ್ನನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ, ಅವನು ನನ್ನನ್ನು ಪ್ರೀತಿಸುತ್ತಾನೆ. ಹೀಗೆ ಹೇಳಿಕೊಳ್ಳುತ್ತಾ ನಾನು ಅಲ್ಲಿಂದ ಹೊರಡುವಾಗ ನನ್ನ ಕೈ ಹಿಡಿದು, ನೀನು ನಿನ್ನ ಮನಸ್ಸು ಬದಲಾಯಿಸಿದರೆ ನಾನು ಇಲ್ಲಿ ನಿನಗಾಗಿ ಕಾಯುತ್ತೇನೆ ಎಂದನು. ಅವನ ಕಣ್ಣುಗಳಲ್ಲಿ ನನ್ನ ಮೇಲಿನ ಪ್ರೀತಿಯನ್ನು ನಾನು ನೋಡಿದೆ. ಕೇವಲ ಅವನ ಒಂದು ಸ್ಪರ್ಶದಿಂದ ನನ್ನ ದೇಹವು ನಡುಗಲು ಪ್ರಾರಂಭಿಸಿತು. ನಾನೇಕೆ ಹೀಗೆ ಬಲಹೀನನಾಗುತ್ತಿದ್ದೇನೆ ಎಂದ ತಕ್ಷಣ ಅವನ ಹತ್ತಿರ ಬಂದು ಅಪ್ಪಿಕೊಂಡೆ. ಆ ಕ್ಷಣ ಸಮಯ ನನ್ನನ್ನು ಸಂಪೂರ್ಣವಾಗಿ ಹುಚ್ಚಳನ್ನಾಗಿ ಮಾಡುತ್ತಿತ್ತು. ತುಂಬ ಕಷ್ಟಪಟ್ಟು ಅವನಿಂದ ಬೇರ್ಪಟ್ಟು ಹೊರಗೆ ಬಂದು ಮತ್ತೆ ರಿಷಬ್ ಜೊತೆ ಶಾಪಿಂಗ್ನಲ್ಲಿ ಮುಳುಗಿದೆ. ರಾತ್ರಿ ಮನೆಗೆ ಬಂದಾಗ ರಿಷಬ್ನಿಂದ ಫೋನ್ ಬಂತು. ಆದರೆ ನನಗೆ ಅವನೊಂದಿಗೆ ಮಾತನಾಡಬೇಕು ಎಂದು ಏಕೋ ಅನಿಸಲಿಲ್ಲ. ನಮ್ಮಿಬ್ಬರ ನಡುವೆ ಫೋನಿನಲ್ಲಿ ನಡೆಯುತ್ತಿದ್ದ ಪ್ರಣಯದಲ್ಲಿ ನನಗೆ ಆಸಕ್ತಿ ಇರಲಿಲ್ಲ. ನಾನು ರಿಷಬ್ ನನಗೆ ತುಂಬ ಸುಸ್ತಾಗ್ತಿದೆ, ನಾಳೆ ಮಾತಾಡೋಣ ಎಂದು ಫೋನ್ ಇಟ್ಟೆ. ಆಗ ಬೇಡ ಎಂದರೂ ವಿಜಯ್ಗೆ ಕಾಲ್ ಮಾಡಿದೆ. ವಿಜಯ್ ಫೋನ್ ತೆಗೆದು ತಕ್ಷಣ ಕೇಳಿದ, ಇವತ್ತು ಇಡೀ ದಿನ ಏನು ಮಾಡುತ್ತಿದ್ದೆ? ನಾನು ರಿಷಬ್ ಜೊತೆ ಮದುವೆ ಶಾಪಿಂಗ್ನಲ್ಲಿ ಬ್ಯುಸಿ ಇದ್ದೆ, ನೀನೇನು ಮಾಡ್ತಿದ್ದೆ ಎಂದು ಕೇಳಿದಾಗ ಅವನು ಹೇಳಿದ, ನಾನು ನಿನ್ನ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದೇನೆ, ನಾಳೆ ನಿನಗೆ ಬಿಡುವಿದ್ದರೆ ಊಟಕ್ಕೆ ಬಾ ಎಂದು ಮತ್ತೆ ಕರೆದನು. ನಾನು ಬರುವುದಿಲ್ಲ ಎಂದು ಹೇಳಿದೆ. ನಾನೀಗ ಮದುವೆಯಾಗುತ್ತಿದ್ದೇನೆ ಎಂದು ನಿಮಗೆ ತಿಳಿದಿದೆ ಅಲ್ಲವೇ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ಆದರೆ ಮಾರನೇ ದಿನ ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಅವರ ಮನೆ ತಲುಪಿದೆ. ಅಂತ ಆಕರ್ಷಣೆ ಏನಿತ್ತು ಗೊತ್ತಿಲ್ಲ. ವಿಜಯ್ ನನ್ನನ್ನು ನೋಡಿ ನಗಲು ಪ್ರಾರಂಭಿಸಿದ. ನಂತರ ನನ್ನನ್ನು ಒಳಗೆ ಕರೆದ. ಊಟ ಮುಗಿಸಿ ಇಬ್ಬರು ಸೋಫಾದಲ್ಲಿ ಕುಳಿತೆವು. ಇದ್ದಕ್ಕಿದ್ದಂತೆ ಅವನು ನನ್ನ ಮೇಲೆ ಬಿದ್ದನು ಮತ್ತು ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಅವನು ನನ್ನ ಹಣೆಗೆ ಮುತ್ತಿಡುತ್ತಾ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ದೆ, ಮತ್ತೆ ಹೇಗೆ ಬಂದೆ ಎಂದು ಕೇಳಿ ನನಗೆ ಅನಿಸಿದ ಹಾಗೆ ನಿನಗೂ ಅನಿಸುತ್ತಿದೆ. ಹಾಗಾದರೆ ಈ ಅಂತರ ಏಕೆ? ನಾವಿಬ್ಬರು ಈ ಅಂತರವನ್ನು ಅಳಿಸೋಣ ಎಂದು ಅವನು ನನ್ನ ಕೆನ್ನೆಯನ್ನು ಅವನ ಮುಖದಿಂದ ಸವರುತ್ತಾ ಹೇಳಿದ ಮಾತುಗಳು ನನಗೆ ನಶೆ ಏರಿಸತೊಡಗಿದವು. ಅವನ ಪ್ರೀತಿಯನ್ನು ನಾನು ಕೂಡ ಅನುಭವಿಸತೊಡಗಿದೆ. ಆ ಕ್ಷಣದಲ್ಲಿ ನಾನು ಅವನೊಳಗೆ ಮುಳುಗಿ ಹೋಗಿದ್ದೆ. ಅವನು ನನ್ನ ಸಂಪೂರ್ಣವಾಗಿ ತನ್ನವಳಾಗಿ ಮಾಡಿಕೊಂಡನು. ನನಗೆ ಪ್ರಜ್ಞೆ ಬಂದಾಗ ತುಂಬ ತಡವಾಗಿತ್ತು. ಇನ್ನು ಹದಿನೈದು ದಿನಗಳಲ್ಲಿ ಮದುವೆ ಇದೆ. ಆದರೆ ನಾನು ಸಂಪೂರ್ಣವಾಗಿ ವಿಜಯ್ನವಳಾಗಿದ್ದೆ. ವಿಜಯ್ ಹೇಳಿದ, ಈಗ ನೀನು ನನ್ನವಳು, ನಾನು ನಿನ್ನನ್ನು ಬಿಟ್ಟು ಹೋಗಲಾರೆ, ನನ್ನೊಂದಿಗೆ ಬಾ ಎಂದು ಅವನು ನನ್ನನ್ನು ಅವರ ಕಾರಿನಲ್ಲಿ ನನ್ನ ಮನೆಗೆ ಕರೆದುಕೊಂಡು ಬಂದು ಮತ್ತು ನೇರವಾಗಿ ನನ್ನ ಮನೆಯೊಳಗೆ ಪ್ರವೇಶಿಸಿದರು. ನನಗೆ ಭಯವಾಗತೊಡಗಿತು. ನಂತರ ಅವನು ನನ್ನ ತಾಯಿ ಮತ್ತು ತಂದೆಯನ್ನು ಕರೆಯಲು ಪ್ರಾರಂಭಿಸಿದನು. ನನ್ನ ತಾಯಿ ಮತ್ತು ತಂದೆ ಬಂದಾಗ ಅವರು ಅವನನ್ನು ತುಂಬ ವಿಚಿತ್ರವಾದ ಕಣ್ಣುಗಳಿಂದ ನೋಡಲು ಆರಂಭಿಸಿದರು. ವಿಜಯ್ ತನ್ನ ಬಗ್ಗೆ ಪರಿಚಯಿಸಿಕೊಂಡು ನಂತರ ಹೇಳಿದ, ನಿಮ್ಮ ಮಗಳು ಮತ್ತು ನಾನು ಒಂದಾಗಿದ್ದೇವೆ, ಈಗ ನಾವು ಬೇರೆಯಾಗಲು ಸಾಧ್ಯವಿಲ್ಲ ಎಂದ ಅವನ ಮಾತಿಗೆ ನನ್ನ ಮುಖವು ನಾಚಿಕೆಯಿಂದ ಕೆಂಪಾಯಿತು. ಅವನು ಇದನ್ನು ನನ್ನ ಹೆತ್ತವರಿಗೆ ಹೇಗೆ ಹೇಳಿದನೋ? ನನ್ನ ತಾಯಿ ಮತ್ತು ತಂದೆ ನನ್ನನ್ನು ದೊಡ್ಡ ಕಣ್ಣುಗಳಿಂದ ನೋಡಲಾರಂಭಿಸಿದರು. ಸ್ವಲ್ಪ ದಿನಗಳಲ್ಲಿ ನನ್ನ ಮಗಳ ಮದುವೆ ಇದೆ ಎಂದು ಹೇಳಿದರು. ಆದರೆ ಅವರು ತನ್ನ ಜೇಬಿನಿಂದ ಒಂದು ಡಬ್ಬಿಯನ್ನು ಹೊರತೆಗೆದರು. ಅದನ್ನು ತೆರೆದು ನೋಡಿದಾಗ ಒಳಗಡೆ ಕುಂಕುಮವಿತ್ತು. ಅವನು ನನ್ನ ಹಣೆಯಲ್ಲಿ ಸಿಂಧೂರ ತುಂಬಿ, ಇನ್ನು ಮುಂದೆ ರಮಾ ನನ್ನ ಹೆಂಡತಿ ಎಂದು ಹೇಳಿ ಅವರು ನನ್ನ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋದನು. ಆಗ ನನಗೆ ಏನು ಹೇಳಬೇಕು ತೋಚಲಿಲ್ಲ.
ಈ ದೊಡ್ಡ ಬಿರುಗಾಳಿಯಲ್ಲಿ ನಾನು ಕೊಚ್ಚಿ ಹೋದೆ. ನನ್ನ ಮದುವೆ ಮುರಿದು ಬಿದ್ದರಿಂದ ರಿಷಬ್ ಹೃದಯ ಮುರಿದಿತ್ತು. ಏನಾಯಿತು ಎಂದು ನನ್ನ ಹೆತ್ತವರಿಗೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು ತೋರುತ್ತಿತ್ತು. ಒಬ್ಬ ಅಪರಿಚಿತ ಹುಡುಗನ ಹತ್ತಿರ ನಾನು ಹೇಗೆ ಬಂದಿದ್ದೇನೆ ಎಂದು ನನಗೂ ಕೂಡ ಅರ್ಥವಾಗಲಿಲ್ಲ. ನಾನು ನನ್ನ ಸ್ವಂತ ಮದುವೆಯನ್ನು ಮುರಿದು ಅವನೊಂದಿಗೆ ನನ್ನ ಮನೆಯನ್ನು ಉಳಿಸಿಕೊಂಡೆ. ಆದರೆ ಬಹುಶಃ ಇದು ಪ್ರೀತಿ. ಕೆಲವೊಮ್ಮೆ ನಾವು ಪ್ರೀತಿಯಲ್ಲಿ ನಮ್ಮ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳದೆ ಕಳೆದುಕೊಳ್ಳುತ್ತೇವೆ. ಮತ್ತೆ ಇದು ನನ್ನೊಂದಿಗೆ ಸಂಭವಿಸಿದ ದೊಡ್ಡ ಕತೆ. ಸ್ನೇಹಿತರೆ, ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.